Hi students, welcome to Anu Educational Channel. ನಾಲ್ಕನೇ ತರಗತಿ ಕನ್ನಡ ಭಾಗ ಎರಡು, ಪದ್ಯ ಹತ್ತು, ಸರ್ವಜ್ಞನ ತ್ರಿಪದಿಗಳು. ಹಿಂದಿನ ವಿಡಿಯೋದಲ್ಲಿ ನಾವು ಮಹಿಳಾ ದಿನಾಚರಣೆ ಪಾಠದ ಎಲ್ಲ ಪ್ರಶ್ನೋತ್ತರಗಳಿಗೆ ಉತ್ತರಿಸಿದ್ದೇವೆ. ಈ ವಿಡಿಯೋದಲ್ಲಿ ಸರ್ವಜ್ಞನ ತ್ರಿಪದಿಗಳು ಪದ್ಯದ ಎಲ್ಲ ಪ್ರಶ್ನೋತ್ತರಗಳನ್ನು ಬಿಡಿಸೋಣ. ಇಲ್ಲಿ ಮೊದಲನೆಯದಾಗಿ ಪದ್ಯಗಳನ್ನು ಕೊಡಲಾಗಿದೆ. ಈಗ ನಾವು ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಬಿಡಿಸೋಣ. ಅಭ್ಯಾಸ ಅ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆ. ಇಲ್ಲಿ ಒಂದು ವಾಕ್ಯಗಳಲ್ಲಿ ನೀವು ಉತ್ತರವನ್ನು ಬರೆಯಬೇಕು. ಪ್ರಶ್ನೆ ನಂಬರ್ ಒಂದು, ಯಾರ ಮನೆಯ ಜ್ಯೋತಿಯು ಹೀನವಲ್ಲ? ಇಲ್ಲಿ ಯಾರ ಮನೆ ಜ್ಯೋತಿ ಹೀನವಲ್ಲ ಎಂದು ಕೇಳುತ್ತಿದ್ದಾರೆ. ಉತ್ತರ, ಜಾತಿಹೀನನ ಮನೆಯ ಜ್ಯೋತಿಯು ಹೀನವಲ್ಲ. ಪ್ರಶ್ನೆ ನಂಬರ್ ಎರಡು, ಪರರನ್ನು ಏನೆಂದು ಬಗೆಯಬೇಕು? ಉತ್ತರ, ಪರರನ್ನು ತನ್ನಂತೆ ಬಗೆಯಬೇಕು. ಪ್ರಶ್ನೆ ನಂಬರ್ ಮೂರು, ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಯಾರಿಗೆ? ಉತ್ತರ, ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಪರರಿಗೆ. ಪ್ರಶ್ನೆ ನಂಬರ್ ನಾಲ್ಕು, ಪಾಪದ ನೆಲೆಗಟ್ಟು ಯಾವುದು? ಇಲ್ಲಿ ಪಾಪದ ನೆಲೆಗಟ್ಟು ಯಾವುದು ಎಂದು ಕೇಳಿದ್ದಾರೆ. ಕೋಪವು ಪಾಪದ ನೆಲೆಗಟ್ಟು ಎಂದು ನೀವು ಬರೆಯಬೇಕು. ಮುಂದಿನ ಪ್ರಶ್ನೆ ಆ, ಎರಡು ಮೂರು ವಾಕ್ಯಗಳಲ್ಲಿ ಉತ್ತರವನ್ನು ಬರೆಯಿರಿ. ಪ್ರಶ್ನೆ ನಂಬರ್ ಒಂದು, ಕೈಲಾಸ ಯಾವಾಗ ಭಿನ್ನಾಣವಾಗುವುದು? ಈಗ ನಾವು ಉತ್ತರವನ್ನು ಬರೆಯೋಣ. ಇಲ್ಲಿ ಇತರರಿಗೆ ಅನ್ನವನ್ನು ನೀಡಿದಾಗ, ನಿಜವನ್ನು ನುಡಿದಾಗ ಮತ್ತು ಇತರರನ್ನು ತನ್ನವರಂತೆ ಕಂಡಾಗ ಕೈಲಾಸ ಭಿನ್ನಾಣವಾಗುವುದು ಎಂದು ನೀವು ಬರೆಯಬೇಕು. ಇನ್ನೊಮ್ಮೆ ನೋಡಿಕೊಳ್ಳಿ. ಇತರರಿಗೆ ಅನ್ನವನ್ನು ನೀಡಿದಾಗ, ನಿಜವನ್ನು ನುಡಿದಾಗ ಮತ್ತು ಇತರರನ್ನು ತನ್ನವರಂತೆ ಕಂಡಾಗ ಕೈಲಾಸ ಭಿನ್ನಾಣವಾಗುವುದು. ಪ್ರಶ್ನೆ ನಂಬರ್ ಎರಡು, ಕುಲಗೋತ್ರಗಳ ನಡುವೆ ಭಿನ್ನತೆ ಏಕೆ ಇರಬಾರದು? ಉತ್ತರ, ನಾವು ನಡೆಯುವ ಭೂಮಿಯೂ ಒಂದೇ, ನಾವು ಕುಡಿಯುವ ನೀರು ಒಂದೇ ಮತ್ತು ಸುಡುವ ಅಗ್ನಿಯೂ ಒಂದೇ ಆಗಿರುವಾಗ ಜಾತಿ, ಮತ, ಪಂಥ ಎಂದೆನ್ನುವ ಕುಲಗೋತ್ರಗಳ ನಡುವೆ ಭಿನ್ನತೆ ಇರಬಾರದು. ಇನ್ನೊಮ್ಮೆ ಉತ್ತರವನ್ನು ನೋಡಿ. ನಾವು ನಡೆಯುವ ಭೂಮಿಯೂ ಒಂದೇ, ನಾವು ಕುಡಿಯುವ ನೀರು ಒಂದೇ ಮತ್ತು ಸುಡುವ ಅಗ್ನಿಯೂ ಒಂದೇ ಆಗಿರುವಾಗ ಜಾತಿ, ಮತ, ಪಂಥ ಎಂದೆನ್ನುತ್ತ ಕುಲಗೋತ್ರಗಳ ನಡುವೆ ಭಿನ್ನತೆ ಇರಬಾರದು. ಈ ರೀತಿಯಾಗಿ ನೀವು ಇಲ್ಲಿ ಎರಡನೇ ಪ್ರಶ್ನೆಗೆ ಉತ್ತರವನ್ನು ಬರೆಯಬೇಕು. ಇಲ್ಲಿ ಭಾಷಾ ಚಟುವಟಿಕೆಯನ್ನ ಕೊಟ್ಟಿದ್ದಾರೆ. ಸ್ಪಷ್ಟವಾಗಿ ಓದಿ ವ್ಯತ್ಯಾಸ ಗಮನಿಸಿ. ಇಲ್ಲಿ ನೀವು ಸ್ಪಷ್ಟವಾಗಿ ಓದಿ ವ್ಯತ್ಯಾಸವನ್ನ ಗಮನಿಸಿದರೆ ಆಯಿತು. ಮೊದಲನೆಯದಾಗಿ ಹಾಳು, ಆಳು, ಹುಳಿ, ಉಳಿ, ಹುಣ್ಣು, ಉಣ್ಣು, ಹೇಳು, ಏಳು, ಹೊತ್ತು, ಒತ್ತು. ಈ ರೀತಿಯಾಗಿ ನೀವು ಸ್ಪಷ್ಟವಾಗಿ ಈ ಪದಗಳನ್ನು ಓದಿಕೊಳ್ಳಿ. ಪ್ರಶ್ನೆ ನಂಬರ್ ಆ, ಮಾದರಿಯಂತೆ ಪದಗಳನ್ನು ಬರೆ. ಇಲ್ಲಿ ಮಾದರಿಯನ್ನ ಗಮನಿಸಿ. ಮಾದರಿ ಇಲ್ಲಿ ಟು ಎಂದು ಒಂದು ಅಕ್ಷರವನ್ನ ಕೊಟ್ಟಿದ್ದಾರೆ. ಇದರಿಂದ ಕಟ್ಟು, ಅಟ್ಟು, ತಟ್ಟು, ಪೆಟ್ಟು ಈ ರೀತಿಯ ನಾಲ್ಕು ಪದಗಳನ್ನು ನಿರ್ಮಿಸಲಾಗಿದೆ. ಇದೇ ರೀತಿಯಾಗಿ ನೀವು ಇಲ್ಲಿ ಕೊಟ್ಟಿರುವಂತಹ ಅಕ್ಷರಗಳನ್ನು ಬಳಸಿಕೊಂಡು ಪದಗಳನ್ನು ರಚಿಸಬೇಕು. ಇಲ್ಲಿ ಡ ಎಂದು ಕೊಡಲಾಗಿದೆ. ಈಗ ನಾವು ನಾಲ್ಕು ಪದಗಳನ್ನು ಅಥವಾ ನಾಲ್ಕು ಶಬ್ದಗಳನ್ನು ಇಲ್ಲಿ ರಚಿಸೋಣ. ಡ, ಅಡ್ಡ, ಗುಡ್ಡ, ದಡ್ಡ, ಗಿಡ್ಡ ಈ ರೀತಿಯಾಗಿ ನಾಲ್ಕು ಪದಗಳನ್ನು ನಾವು ರಚಿಸಿದ್ದೇವೆ. ತ ಎಂದು ಕೊಡಲಾಗಿದೆ. ಅತ್ತ, ಇತ್ತ, ಸುತ್ತ, ಮುತ್ತ. ಇಲ್ಲಿ ತ ಬರುವಂತೆ ನೀವು ಅಕ್ಷರಗಳನ್ನು ಜೋಡಿಸಿ ಶಬ್ದವನ್ನು ರಚಿಸಬೇಕು. ಕ ಎಂದು ಕೊಡಲಾಗಿದೆ. ಅಕ್ಕ, ಪಕ್ಕ, ಲೆಕ್ಕ, ಪುಕ್ಕ. ಇಲ್ಲಿ ನೀವು ಗಮನಿಸಬಹುದು, ಎಲ್ಲ ಶಬ್ದದ ಕೊನೆಯಲ್ಲಿ ಕ ಎಂದು ಬರುವಂತೆ ನಾವು ಪದವನ್ನು ರಚಿಸಿದ್ದೇವೆ. ಅಕ್ಕ, ಪಕ್ಕ, ಲೆಕ್ಕ, ಪುಕ್ಕ. ಈ ರೀತಿಯಾಗಿ ನೀವು ಬೇರೆ ಪದಗಳನ್ನು ಬೇಕಾದರೂ ಇಲ್ಲಿ ಬಳಸಬಹುದು. ಈ ಮಾದರಿಯಂತೆ ಸೂಕ್ತ ಸ್ಥಳದಲ್ಲಿ ಸ, ಶ, ಶ ಸೇರಿಸಿ ಪದ ರಚಿಸು. ಇಲ್ಲಿ ನೀವು ಮಾದರಿಯನ್ನ ಗಮನಿಸಿ. ಸನ್ಯಾಸ, ವಿನಾಶ, ಪುರುಷ. ಇಲ್ಲಿ ಅರ್ಥಗಳು ಬೇರೆ ಬೇರೆಯಾಗಿ ಲಭಿಸುತ್ತವೆ. ಇಲ್ಲಿ ಕೊಟ್ಟಿರುವಂತಹ ಶಬ್ದಗಳಿಗೆ ನಾವು ಸ, ಶ ಮತ್ತು ಶ ಈ ರೀತಿಯಾಗಿ ಜೋಡಿಸುತ್ತಾ ಹೋದರೆ ಆಯಿತು. ಮೊದಲನೆಯದಾಗಿ ಪ್ರಯಾಸ, ಆಕಾಶ, ದೋಷ. ಇಲ್ಲಿ ಈ ರೀತಿಯ ಅಕ್ಷರಗಳನ್ನು ನೀವು ಬರೆಯಬೇಕು. ಮೊದಲನೆಯದಾಗಿ ಸ ಅಕ್ಷರಗಳನ್ನು ನೋಡೋಣ. ಪ್ರಯಾಸ, ಪ್ರವಾಸ, ನೀರಸ, ವಿಶ್ವಾಸ, ವಿಲಾಸ. ಇಲ್ಲಿ ಎಲ್ಲ ಕಡೆಯಲ್ಲಿ ಸ ಬಂದಿದೆ. ಈಗ ಎರಡನೇ ಮಾದರಿಯಲ್ಲಿ ಶ ಬರುವಂತೆ ನಾವು ಬರೆಯಬೇಕು. ಆಕಾಶ, ವಿವಶ, ವಿದೇಶ, ಹತಾಶ, ವಶ. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಶಗಳೇ ಬಂದಿವೆ. ಈಗ ಮೂರನೇ ಮಾದರಿಯಲ್ಲಿ ನಾವು ಈ ಶ ಬರುವಂತೆ ಬರೆಯೋಣ. ದೋಷ, ರೋಷ, ಹರುಷ, ವಿಶೇಷ, ನಿಮಿಷ. ಇಲ್ಲೂ ಕೂಡ ಎಲ್ಲ ಶಬ್ದಗಳಲ್ಲಿ ಶ ಬಂದಿದೆ. ಈ ರೀತಿಯಾಗಿ ಇಲ್ಲಿ ನೀವು ಮಾದರಿಯಂತೆ ಸೂಕ್ತ ಸ್ಥಳಗಳನ್ನು ಸೇರಿಸಿ ಪದಗಳನ್ನು ರಚಿಸಬೇಕು. ಇಲ್ಲಿ ಬಳಕೆ ಚಟುವಟಿಕೆ ಎಂದು ಕೊಟ್ಟಿದ್ದಾರೆ. ಈ ವಾಕ್ಯವನ್ನು ಸ್ಫುಟವಾಗಿ ನಕಲು ಮಾಡಿ. ಇಲ್ಲಿ ಕೊಟ್ಟಂತೆಯೇ ನೀವು ಇದೇ ಸಾಲನ್ನು ಇನ್ನೊಮ್ಮೆ ಬರೆಯಿರಿ ಎಂದು ಅರ್ಥ. ಇಲ್ಲಿ ನಕಲು ಮಾಡಿ ಎಂದರೆ ಇದೇ ರೀತಿಯಾಗಿ ನೀವು ಇನ್ನೊಮ್ಮೆ ಬರೆಯಬೇಕು. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ಇದನ್ನೇ ನೀವು ಇಲ್ಲಿ ಇನ್ನೊಮ್ಮೆ ಬರೆಯಿರಿ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ಆ ಈ ಪದ್ಯದ ಮೊದಲ ಆರು ಸಾಲುಗಳನ್ನು ಕಂಠಪಾಠ ಮಾಡಿ ನಿಮ್ಮದೇ ರಾಗದಲ್ಲಿ ಹಾಡಿ ಎಂದು ಹೇಳಿದ್ದಾರೆ. ಈಗ ಇಲ್ಲಿ ಮೊದಲ ಆರು ಸಾಲುಗಳನ್ನು ನೋಡೋಣ. ಇಲ್ಲಿ ಮೊದಲ ಆರು ಸಾಲುಗಳು ಎಂದರೆ ಈ ಎರಡು ಪದ್ಯಗಳನ್ನು ನೀವು ಓದಿ ಕಂಠಪಾಠ ಮಾಡಿ ನಿಮ್ಮದೇ ಆದಂತಹ ರಾಗದಲ್ಲಿ ಹಾಡಬೇಕಾಗಿದೆ.
ಈ ನಮ್ಮ ರಾಷ್ಟ್ರಗೀತೆಯನ್ನು ಇಲ್ಲಿ ಬರೆಯಿರಿ. ಇಲ್ಲಿ ರಾಷ್ಟ್ರಗೀತೆಯನ್ನು ಬರೆಯಲಾಗಿದೆ. ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಛಲ ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ ತವ ಶುಭ ಆಶಿಸ ಮಾಗೆ, ಗಾಹೆ ತವ ಜಯ ಗಾಥ, ಜನಗಣ ಮಂಗಲದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ. ಈ ರೀತಿಯಾಗಿ ನೀವು ಅಕ್ಷರಗಳಲ್ಲಿ ಸ್ಪಷ್ಟವಾಗಿ ರಾಷ್ಟ್ರಗೀತೆಯನ್ನು ಬರೆಯಬೇಕಾಗಿದೆ. ಇಲ್ಲಿ ಸೂಚನೆಯನ್ನು ಕೊಟ್ಟಿದ್ದಾರೆ. ತರಗತಿಯಲ್ಲಿರುವ ಮಕ್ಕಳನ್ನು ವಿವಿಧ ಗುಂಪುಗಳಾಗಿ ವಿಂಗಡಿಸಿಕೊಳ್ಳಿ. ನಂತರ ಪ್ರತಿ ತಂಡದವರು ರಾಷ್ಟ್ರಗೀತೆಯನ್ನು ಹಾಡಲಿ. ಒಬ್ಬರು ಹಾಡಿಗೆ ತೆಗೆದುಕೊಂಡ ಸಮಯ ಗುರುತಿಸಿಕೊಳ್ಳಲಿ. ಯಾವ ಗುಂಪು ನಲವತ್ತೆಂಟರಿಂದ ಐವತ್ತೆರಡು ಸೆಕೆಂಡುಗಳಲ್ಲಿ ಆ ಹಾಡು ಹಾಡುತ್ತದೆಯೋ ಆ ಗುಂಪು ಗೆದ್ದಂತೆ. ಈ ಆಟಕ್ಕೆ ಶಿಕ್ಷಕರ ಸಹಾಯ ಪಡೆಯಿರಿ ಎಂದು ಹೇಳಿದ್ದಾರೆ. ನಲವತ್ತೆಂಟರಿಂದ ಐವತ್ತೆರಡು ಸೆಕೆಂಡುಗಳಲ್ಲಿ ರಾಷ್ಟ್ರಗೀತೆಯನ್ನು ಹಾಡುವುದನ್ನು ಅಭ್ಯಾಸ ಮಾಡಿಕೊಳ್ಳಬೇಕು. ಈ ವಿಡಿಯೋದಲ್ಲಿ ನಾವು ಸರ್ವಜ್ಞನ ತ್ರಿಪದಿಗಳು ಪದ್ಯದ ಎಲ್ಲ ಪ್ರಶ್ನೋತ್ತರಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ವೀರ ಅಭಿಮನ್ಯು ಪಾಠದ ಎಲ್ಲ ಅಭ್ಯಾಸದ ಪ್ರಶ್ನೋತ್ತರಗಳಿಗೆ ಉತ್ತರಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.